ಶಾಂತಿ ಸೌಹಾರ್ದತೆ ಕಾಪಾಡುವ ನಿಟ್ಟಿನಲ್ಲಿ ಶಿಡ್ಲಘಟ್ಟ ನಗರದ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವ ವಹಿಸಿ ಎಲ್ಲ ಸಮುದಾಯದ ಮುಖಂಡರ ನಡುವೆ ಸಭೆ ಆಯೋಜನೆ ಮಾಡಲಾಗಿದ್ದು, ದಿನಾಂಕ 28ರಂದು ಶುಕ್ರವಾರ ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬ, ದಿನಾಂಕ 30ರಂದು ಹೊಸ ವರ್ಷದ ಯುಗಾದಿ ಹಬ್ಬ ಮತ್ತು ದಿನಾಂಕ 1ರಂದು ಮಂಗಳವಾರ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹೂವಿನ ಕರಗ ಮಹೋತ್ಸವ ಇರುವುದರ ಹಿನ್ನೆಲೆ ಯಾವುದೇ ರೀತಿಯ ಶಾಂತಿಗೆ ಭಂಗ ಬರದಂತೆ, ಅನೈತಿಕ ಚಟುವಟಿಕೆಗಳು ನಡೆಯದಂತೆ ಕಾಪಾಡಿಕೊಳ್ಳಿ. ಜೂಜು, ಮಟ್ಕ, ಬೆಟ್ಟಿಂಗ್ ದಂಧೆಗಳು ನಡೆದರೆ ನಿರ್ದಾಕ್ಷಿಣ್ಯ ಕ್ರಮ ವಹಿಸಲಾಗುವುದು ಎಂದು ಕಟ್ಟುನಿಟ್ಟಿನ ವಾರ್ನ್ ಮಾಡಿದ್ದಾರೆ. ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ಮತ್ತು ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಸಹ ಹಾಜರಿದ್ದರು.
ಏಕಕಾಲದಲ್ಲಿ ಈ ಮೂರು ಹಬ್ಬಗಳು ಬಂದಿರೋದ್ರಿಂದ ಸಾರ್ವಜನಿಕರಲ್ಲಿ ಯಾವುದು ಭೇದ ಭಾವವಿಲ್ಲದೆ ಭಾವೈಕ್ಯತೆಯಿಂದ ಹಬ್ಬ ನೆರವೇರಿಸಲು ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಇದರ ಜೊತೆಗೆ ಯುಗಾದಿ ಹಬ್ಬದ ದಿವಸ ಕೋಳಿ ಪಂದ್ಯ, ಇಸ್ಪೀಟ್ ಇಂಥ ಜೂಜು ಕಡ್ಡಾಯವಾಗಿ ಆಡಬಾರ್ದಂತ, ಯಾರಾದರೂ ಇಂಥ ಇದರಲ್ಲಿ ಭಾಗವಹಿಸಿದರೆ, ಇದರ ಜೊತೆಗೆ IPL start ಆಗಿದೆ, ಕ್ರಿಕೆಟ್ ಬೆಟ್ಟಿಂಗು ಸಹ ಯಾರು ಆಡಬಾರ್ದಂತ, ಇನ್ ಕೇಸ್ ಏನಾದರೂ ಇಂಥ ಇಲ್ಲಿಗಲ್ ಕೃತ್ಯಗಳಲ್ಲಿ ಭಾಗವಹಿಸಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಿದ್ದೇವೆ ಅಂತ ಅವರಿಗೆ ಎಚ್ಚರಿಕೆ ನೀಡಲಾಗಿದೆ. ನಾವು CCTV ಪ್ರತಿಯೊಬ್ಬ ಮನೆಯಲ್ಲೂ ಸಹ ಇರಬೇಕು, ಪ್ರತಿಯೊಬ್ಬ ಅಂಗಡಿಯಲ್ಲಿ ಇರಬೇಕು ಅಂತ ನಾನು ಹೇಳಿದ್ದೆ. ಅದರ ಪ್ರಕಾರ ನೋಟಿಸ್ ಸಹ ಕೊಡ್ತಿದ್ದೀರಿ. ಸುಮಾರು ಜನ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, CCTV ಹಾಕಿದೀವಿ ಅಂದ್ರೆ ಅವ್ರು ಹಾಕಿದೀವಿ ಅಂತಾರೆ. ಅವ್ರ ಮನೆಗೆ ಪರ್ಮಿಷನ್ ಕೊಡೋ ಟೈಮ್ಗೆ 100% CCTV ಇರಲೇಬೇಕಂತ ಒಂದು ಕ್ಲಾಸ್ ಹಾಕಿ ಕೊಡ್ತೀವಿ. ಇದರಲ್ಲಿ ಒಂದು 10-20 ಸಾವಿರಕ್ಕೆ ಒಳ್ಳೆ CCTV ಬರ್ತದೆ. ಒಂದು CCTV ಅಂತ ಒಬ್ಬ ಕಾನ್ಸ್ಟೇಬಲ್ ಇದ್ದಂಗೆ. ಬೇರೆಯವರು ಯೋಚನೆ ಮಾಡ್ತಾರೆ, ಅಯ್ಯೋ CCTV ಇದೆ ಬಿಡಪ್ಪ ಅಲ್ಲಿ ಯಾಕೆ. ಅವ್ರಿಗೆ ಹೇಳಿ ಪ್ರತ್ಯೇಕವಾಗಿ ನಾವು ಆಲ್ರೆಡಿ ಮಫ್ತಿಯಲ್ಲಿ ಪೊಲೀಸರು ಬಿಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹಬ್ಬ ಇದೆ ಅಂತೇಳಿ ರಾಜಾರೋಷವಾಗಿ ಎಲ್ಲಾದ್ರೂ ಟೆಂಟ್ಗಳು ಹಾಕೊಳ್ಳೋದು, ಹಬ್ಬದ ದಿವಸ ಏನ್ ಸರ್ ಆಡಿದ್ರೆ ಅನ್ನೋದು ಅದೆಲ್ಲ. ಹಬ್ಬದ ದಿವಸ ಇನ್ನೊಂದ್ಸಲ ಊಟ ಮಾಡಿ, ಇನ್ನೊಂದು ಹೊಸ ಬಟ್ಟೆ ಧರಿಸಿ, ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಸ್ಪೆಂಡ್ ಮಾಡಿ. ಹಬ್ಬದ ದಿವಸ ಯಾಕೆ ಜೂಜಾಡ್ಬೇಕು? ಆ ಜೂಜಲ್ಲಿ ಕಳ್ಕೊಳ್ಳೋ ದುಡ್ಡಿಗೆ ಇನ್ನೊಂದು ಡ್ರೆಸ್ ಕೊಡಿಸ್ಬೋದಲ್ಲ ನಿಮ್ಮ ಮಕ್ಕಳಿಗೆ, ಎಜುಕೇಶನ್ ಮೇಲೆ ಫೋಕಸ್ ಮಾಡ್ಬೋದಲ್ವಾ? ಅದು ಬಿಟ್ಬಿಟ್ಟು ಅಲ್ಲಿ ಹೋಗೋದು, ಅಲ್ಲಿ ಕುಡುಕ್ ಮಕ್ಳು ಬರ್ತಾರೆ, ಅವ್ನು ಸೋತೋಗೋದು, ಇವ್ನು ಗಲಾಟೆ ಮಾಡ್ಕೊಳ್ಳೋದು, this leads to law and order. ಮತ್ತೆ ಈ ಕರಗ ಹಬ್ಬದಲ್ಲಿ ಸಹ ಕೆಲವೊಂದು ಕರಗಗಳಲ್ಲಿ ನಮ್ಮ ಏರಿಯಾ ಬಂದಿಲ್ಲ, ನಮ್ಮ ಏರಿಯಾ ಬರಬೇಕು ಅನ್ನೋ ಡಿಫ್ರೆನ್ಸ್ ಇರ್ತದೆ. ಈ ಯಲ್ಲಮ್ಮ ಕರಗಕ್ಕೆ ಆ ಡಿಫ್ರೆನ್ಸ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನಮ್ಗೆ ಏನೇ ಇದ್ರೂ ಸಹ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಅಟೆಂಡ್ ಮಾಡ್ತಾರೆ. ಸಣ್ಣ ವಿಷಯ ಆದ್ರೂ ಸಹ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಪೊಲೀಸ್ ಗಮನಕ್ಕೆ ತಗೊಂಡ್ಬಂದು.
ಸುಮಾರು ಸಂದರ್ಭಗಳಲ್ಲಿ ಸರ್ ಸಣ್ಣದಲ್ಲ ಸರ್, ನಿಮ್ಗೆ ಏನು ಹೇಳೋದು ಅಂದ್ಕೊಂಡು ಅದು ದೊಡ್ಡದಾಯ್ತು ಅನ್ನೋ ಸಂದರ್ಭಗಳಿವೆ. ಅದಕ್ಕೆ ಯಾವುದೇ ರೀತಿ ಅಂತ ಸಂದರ್ಭಗಳಿಗೆ ಅವಕಾಶ ಕೊಡದೆ
ಶುಭಾಶಯಗಳು ತಿಳಿಸ್ತಾ, ಎಲ್ಲ ಹಬ್ಬಗಳು ವಿಚಾರ ನಾವು ತಿಳಿಸೋದು ಏನಂತ ಹೇಳಿದ್ರೆ, ಶಾಂತಿ, ಧರ್ಮ, ತ್ಯಾಗ ಮತ್ತು ಭ್ರಾತೃತ್ವ, ಸೋದರತ್ವ ಇವುಗಳ ವಿಚಾರಗಳಿಗೆ ಪ್ರತಿಯೊಂದು ಹಬ್ಬ ನಾವು ತಿಳಿಸ್ಕೊಳ್ಳುವಂತ ಒಂದು ವಿಶೇಷ. ಅದೇ ರೀತಿ ಮುಂಗಡವಾಗಿ ಉಗಾದಿ ಹಬ್ಬ ಬರ್ತಾ ಇದೆ. ನಾವು ಅಂದ್ರೆ ಊರುಗಳಲ್ಲಿ, ಕೆರೆಕಟ್ಟೆಗಳಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ಎಲ್ರಿಗೂ ರೈತರೆಲ್ಲ ಸಮೃದ್ಧಿಯಿಂದ ಇರಲಿ ಅಂತ ಹೇಳಿ ಒಂದು ವಿಚಾರ ಎಲ್ಲ ಮಾಡ್ಕೊಂಡ್ ಬರ್ತಕ್ಕಂಥ ವಿಶೇಷ. ಈ ಸಂದರ್ಭದಲ್ಲಿ ಊರಿನ ಎಲ್ಲ ನಾವು ಹಿಂದೂಗಳಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಅಥವಾ ಒಂದು ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಂದು ಸಾಮರಸ್ಯವನ್ನು ತೋರ್ತಾ, ಭ್ರಾತೃತ್ವವನ್ನು ಹೆಚ್ಚಿಕೊಳ್ತಾ, ಪ್ರತಿಯೊಂದು ಹಬ್ಬಗಳಲ್ಲಿ ನಾವು ರಂಜಾನ್ ಹಬ್ಬಕ್ಕೆ ನಾವು ಕೂಡ ಅವ್ರಿಗೆ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡ್ತೀವಿ. ಅದೇ ರೀತಿ ನಮ್ಮ ಗಣೇಶ ಹಬ್ಬಕ್ಕೆ ಅವರು ಕೂಡ ನಮ್ಮ ಕೈ ಜೋಡಿಸ್ತಾ ಬರ್ತಾ ಇದ್ದಾರೆ.
ಪ್ರತಿಯೊಂದು ಹಬ್ಬಗಳಲ್ಲಿ ರಂಜಾನ್ ಆಗಲಿ, ಬಕ್ರೀದ್ ಆಗಲಿ, ಇಲ್ಲ ನಮ್ಮ ಹಿಂದೂ ಬಾಂಧವರಲ್ಲಿ ಯಾವುದೇ ಹಬ್ಬಗಳು ಬರಲಿ, ಅವ್ರು ಶಾಂತಿ ಸಭೆ ನಡೆಸ್ಕೊಡ್ತಾರೆ. ಅದರಿಂದ ಎಲ್ಲರೂ ಕೋಆಪರೇಟ್ ಮಾಡಿ ಇಲ್ಲೆಲ್ಲ ಸೇರಿ ಒಂದೇ ಭಾವನೆಯಿಂದ, ಒಂದೇ ಮನಸ್ಸಿನಿಂದ ಇವತ್ತವರೆಗೂ ಸ್ಟ್ರೀಟಲ್ಲಿ ಯಾವುದೋ ಒಂದು ಕಾಲದಲ್ಲಿ ಆಗಿಬಿಟ್ಟು ಇವತ್ತವರೆಗೂ ಯಾವುದೇ ಇದಿಲ್ಲ ಅಂಥದ್ರಲ್ಲಿ ಅವರು ನಮ್ಗೆ ಕೋಆಪರೇಟ್ ಮಾಡ್ತಾರೆ. ನಮ್ಮ ಹಬ್ಬಗಳು ಬಂದರೆ ನಾವು ಅವರು ಕೋಆಪರೇಟ್ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಯಾವುದೇ ಇದ್ರೊಳಗೆ ಹೇಳೋದಿಲ್ಲ. ನಮ್ಮ ಅನಿಲ್ ಅವರು ಪ್ರತಿಯೊಂದು ಮೊದಲೇ ನಾವು ಹೇಳಬೇಕಾಗಿರೋದೆಲ್ಲ ಅವರು ಸ್ವಲ್ಪ ಹೇಳಿದ್ದಾರೆ, ಎಲ್ರಿಗೂ ಅರ್ಥ ಆಗಿದೆ. ನಾನು ನಿಮ್ಮ
ಬಸ್ ಸ್ಟ್ಯಾಂಡ್ ಸಹ ಆರ್ಕೆಸ್ಟ್ರಾವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆಲ್ಲಾನು ತಮ್ಮಿಂದ ಬಂದೋಬಸ್ತು ಎಲ್ಲಾನು ಕೊಡ್ಬೇಕಂತ ನಾವು ಇಲ್ಲಿ ಮನವಿ ಮಾಡ್ತಾ, ಎಲ್ಲ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸ್ಕೊಡ್ಬೇಕಂತ ನಮ್ಮ ಆರಕ್ಷಕರಾದಂಥ DSP ಸಾಹೇಬರು, ಸರ್ಕಲ್ ಸಾಹೇಬ್ರನ್ನ ನಮ್ಮ
ಯಾವುದೇ ಜಾತಿಯಿಂದ ನಮ್ಗೆ ತೊಂದರೆಗಳಾಗಲ್ಲ. ನಾವು ಒಂದಕ್ಕೊಂದಕ್ಕೂ ಯಾವುದೇ ಹಬ್ಬದ ನಾವು ತೊಂದರೆ ಮಾಡಕ್ ಹೋಗಲ್ಲ, ತೊಂದರೆಗಳಾಗಲ್ಲ. ಅದಕ್ಕೇನ ಇದ್ರೆ ನಮ್ಮ ಜಾಮಿಯಾ ಮಸೀದಿ ಅಧ್ಯಕ್ಷರ ಕಡೆಯಿಂದ ನಾವೆಲ್ಲ ಮಸೀದಿಗಳಿಗೆ ಪ್ರೋಟೋಕಾಲ್ ಪ್ರಕಾರ ಮಸೀದಿಗಳ ಲೆಟರ್ ಕಳಿಸ್ತೀರಿ. ಯಾರು ಇಂಥ ವೀಲಿಂಗ್ ಮಾಡ್ತಾರೆ, ಈಗ ಇವತ್ತು ಜಾಗರಣೆ ಇರುತ್ತೆ ಸರ್, ಜಾಗರಣೆ ಇರೋ ಟೈಮಲ್ಲಿ ಮಾಡ್ತಾರೆ. ಅದೇನಾರ ಮಾಡಿದ್ರೆ ನೀವು ಪೊಲೀಸ್ ಇಲಾಖೆ ಮೊದಲು ಅದ್ರ ಮೇಲೆ ಕ್ರಮ ತಗೊಂಡು ಯಾರೇ ಆಗ್ಲಿ ಗಾಡಿ ಸೀಸ್ ಮಾಡ್ಬೇಕು. ಮಸೀದಿಗೆ ಟೈಮಿಂಗ್ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಎಲ್ಲ ಕೊಟ್ಟಿರ್ತಾರೆ.
ಡೇಟ್ ಕೊಟ್ಟಿದ್ದೀವಿ, ಲೆಟರ್ ಕೊಟ್ಟಿದ್ದೀವಿ. 9 ಗಂಟೆ, 9:30 ಬೆಳಿಗ್ಗೆ
ಬೆಳಿಗ್ಗೆ 9ರಿಂದ
ಬೆಳಗ್ಗೆ 9:30. ಯಾವತ್ತು 30ನೇ ತಾರೀಕ?
9:30 ರಾತ್ರಿ 31 ಸೋಮವಾರ
ಡಿಸೈಡ್ ಆಗಿದೆಯಾ? ಸೋಮವಾರನ
ಬಹುಶಃ ಚಂದ್ರ ಕಾಣಲಿಲ್ಲ
ಮಂಗಳವಾರ.
ಸೋಮವಾರ ಅಥವಾ ಮಂಗಳವಾರ?
ನಾವು ಮಂಗಳವಾರನ ಕರ್ಗ ಇರುತ್ತೆ, ಅದು ರಾತ್ರಿಗೆ ಇರುತ್ತೆ.
ಅಂದ್ರೆ ನಮ್ಮ ಚಂದ್ರ ಕಾಣ್ತದೆ ಅನ್ನೋದು ದೇವ್ರ ಮೇಲೆ ಒಂದು ಇದು ಆಗ್ಲಿಲ್ಲ ಅಂದ್ರೆ
ಶನಿವಾರ ಮಧ್ಯಾಹ್ನ ಬರುತ್ತೆ ಸರ್, ಸೌದಿಯಲ್ಲಿ ಶನಿವಾರ.
ಇಲ್ಲ ಸರ್, ಸರ್ ಒಂದು ಸಬ್ಮಿಷನ್ ಸರ್, ಇದು ಜಮಾ ಮಸೀದಿಯಿಂದ ಇವರು ತಗೊಂಡ್ ಬರ್ತಾರೆ, ಆಮೇಲೆ ಈ ಕಡೆಯಿಂದನೂ ಬರ್ತಾರೆ.
ಅಲ್ಲಿಂದ ಸೇರಿ ಬೈಪಾಸ್ ಬರ್ತೀವಿ ಸರ್. ಎಲ್ಲ ಒಂದ್ ಕಡೆ ಸೇರ್ತೀವಿ,
ಅಲ್ಲಿ ಇದು ಕೋಟೆ ಸರ್ಕಲ್ ಹತ್ರ ಜಾಮ ಈ ಕಡೆಯಿಂದ ಬಂದು ಮತ್ತೆ ನಮ್ಮ ರೈಲ್ವೆ ಬಂದು ಮತ್ತೆ ವಾಪಸ್ ಹಿಂಗೆ ಅದು ಡಿಸ್ಪರ್ಸ್
ಬೈಪಾಸ್ ನಿಂದ ಈದ್ಗಾ
ಇವಾಗ ಇಷ್ಟು ದಿವಸ ಬೇರೆ ತರ ಇತ್ತು ಸರ್, ಇವಾಗ
ಮಾಡ್ಕೊಡ್ತೀವಿ. ಶಾಂತಿ ಸುವ್ಯವಸ್ಥೆ ಹೋಗ್ರಿ ಅಂತ ಹೇಳ್ಬಿಟ್ಟು ನಾವೇ ಅವ್ರಿಗೆ ಒಂದು ದಾರಿ ಮಾಡಿಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡ್ಕೊಟ್ಟಿದ್ದೀವಿ. ಮುಂದೆ ನಮಗೆ ನಡ್ಕೊಂತೀವಿ. ನಾವೆಲ್ಲ ಒಂದು ಅಣ್ಣ ತಮ್ಮ ಇದ್ವಿ ಅಂತ ಹೇಳ್ಬಿಟ್ಟು ಈ ಶಾಂತಿ ಸಭೆಯಲ್ಲಿ ನಾನು ಎರಡು ಮಾತನ್ನು ಮಾಡೋದು ಇದೆಲ್ಲ ಕಲಿತಾ ಇದ್ದಾರೆ.
ಎಲ್ಲ ಸ್ಕೂಲ್ಗಳ ಹತ್ರ ಚೆಕ್ ಮಾಡಿದ್ದೆ. ನನ್ಗೆ ಗೊತ್ತಿರೋ ಪ್ರಕಾರ ನಾನು ಈ ನಡುವೆಲ್ಲ ಗಮನಿಸ್ತಾ ಇದ್ದೆ, ಇವರು ಟ್ರಿಬಲ್ ರೈಡಿಂಗ್ ಹೋಗೋದು, ವೀಲಿಂಗ್ ಮಾಡೋದು ಎಲ್ಲ ಚಿಕ್ಕ ಮಕ್ಕಳೇ ಜಾಸ್ತಿ ಮಾಡ್ತಾ ಇದ್ದಾರೆ. ಇಂಪಾರ್ಟೆಂಟ್, ನಾವು ತಂದೆ ತಾಯಿಗಳಾಗಿ ನಾವೇ ಮಕ್ಕಳಿಗೆ ಗಾಡಿಗಳು ಕೊಡಬಾರ್ದು ಅಂತ.
ಮಂಗಳವಾರ ಇಲ್ಲ ಒಂದು 8 ಬುಧವಾರ ಆಗ್ಬೋದು. ಆಗ್ಲಿ, ಯಾವುದೇ ಇರಲಿ, ನಮಗೆ ನೀವು ನಮ್ಮ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಲ್ಲಿ ಹೊರಗಡೆಯಿಂದ ಬರುವಂತ ವ್ಯಕ್ತಿಗಳು ಯಾರೇ ಇದ್ರೆ ಕಿಡಿಗೇಡಿಗಳು ತಾವೇ ಅವ್ರನ್ನ ಅವಾಯ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ಅವ್ರನ್ನ ಆಸ್ಪದ ಕೊಡೋಕು ನಾವು ಕೊಡೋದು ಕೊಡೋದಿಲ್ಲ. ಅದರಿಂದ ಏನ್ ನಮ್ಮ.